BA 5ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು BA 5ನೇ ಸೆಮಿಸ್ಟರ್ ರಾಜ್ಯಶಾಸ್ತ್ರ DSC 10ರ ಅಧ್ಯಾಯ 4 ಪ್ರಾತಿನಿಧ್ಯದ ವಿಧಾನ, ಮೆಥಡ್ ಆಫ್ ರೀಪ್ರೆಸೆಂಟೇಷನ್, ಈ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಈಗಾಗಲೇ ಭಾಗ 1 ವಿಡಿಯೋನ ನಾವು ಮಾಡಿದ್ದೀವಿ. ಭಾಗ 1 ವಿಡಿಯೋದಲ್ಲಿ ನಾವು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ 5 ಅಂಕದ 2 ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡಲಾಗಿದೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಕಂಟಿನ್ಯೂ ಪಾರ್ಟಾಗಿ ಮತ್ತೆ 5 ಅಂಕದ ಮತ್ತೊಂದು ಪ್ರಶ್ನೆಯನ್ನು ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗಾದರೆ 5 ಅಂಕದ ಪ್ರಶ್ನೆ, ಪ್ರಶ್ನೆ ನಂಬರ್ 3, ಪ್ರಮಾಣಗುಣ ಪ್ರಾತಿನಿಧ್ಯದ ಕುರಿತು ಟಿಪ್ಪಣಿ ಬರೆಯಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ಉತ್ತರ: ಪ್ರಮಾಣಗುಣ ಪ್ರಾತಿನಿಧ್ಯ ವಿಧಾನ, ಮೆಥಡ್ ಆಫ್ ಪ್ರಪೋರ್ಷನಲ್ ರೀಪ್ರೆಸೆಂಟೇಷನ್. ಮೊದಲಿಗೆ ಪ್ರಮಾಣಗುಣ ಪ್ರಾತಿನಿಧ್ಯದ ಅರ್ಥವನ್ನು ನೋಡೋಣ. ಮೀನಿಂಗ್ ಆಫ್ ಪ್ರಪೋರ್ಷನಲ್ ರೀಪ್ರೆಸೆಂಟೇಷನ್ ಇದರ ಬಗ್ಗೆ ನೋಡೋದಾದರೆ, ಜನರ ಪ್ರಮಾಣಕ್ಕೆ ತಕ್ಕಂತೆ ಶಾಸಕಾಂಗದಲ್ಲಿ ಪಾಲು ನೀಡುವ ವಿಧಾನವನ್ನು ಸರಳವಾಗಿ ಪ್ರಮಾಣಗುಣ ಪ್ರಾತಿನಿಧ್ಯ ವಿಧಾನವೆನ್ನಬಹುದು. ವಿಶಾಲಾರ್ಥದಲ್ಲಿ ಚುನಾವಣೆಯ ವೇಳೆ ನಿರ್ದಿಷ್ಟ ಪಕ್ಷವೊಂದು ಪಡೆದಿರುವ ಶೇಕಡಾವಾರು ಚಲಾವಣೆಗೊಂಡ ಮತಗಳ ಪ್ರಮಾಣಕ್ಕೆ ತಕ್ಕಂತೆ ದೇಶದ ಶಾಸಕಾಂಗದ ಸ್ಥಾನಗಳನ್ನು ಆ ಪಕ್ಷಕ್ಕೆ ಒದಗಿಸುವುದು ಪ್ರಮಾಣಗುಣ ಪ್ರಾತಿನಿಧ್ಯವಾಗಿದೆ. ಉದಾಹರಣೆ, ಸಾರ್ವತ್ರಿಕ ಚುನಾವಣೆಯಲ್ಲಿ ಒಂದು ಪಕ್ಷವು ಚುನಾವಣೆಯಾದ ಶೇಕಡ 20ರಷ್ಟು ಮತಗಳನ್ನು ಗಳಿಸಿದರೆ ಆ ಪಕ್ಷಕ್ಕೆ ಸಂಸತ್ತಿನಲ್ಲಿ ಶೇಕಡ 20 ಸ್ಥಾನಗಳನ್ನು, ಇನ್ನೊಂದು ಪಕ್ಷ ಚುನಾವಣೆಗೊಂಡ ಮತಗಳಲ್ಲಿ ಶೇಕಡ 70 ಮತಗಳಿಸಿದರೆ ಶಾಸನಸಭೆಯಲ್ಲಿ ಶೇಕಡ 70ರಷ್ಟು ಸ್ಥಾನಗಳನ್ನು, ಬೇರೊಂದು ಪಕ್ಷ ಚಲಾವಣೆಗೊಂಡ ಮತಗಳಲ್ಲಿ ಶೇಕಡ 30 ಮತಗಳಿಸಿದ್ದರೆ ಸಂಸತ್ತಿನ ಶೇಕಡ 30 ಸ್ಥಾನಗಳನ್ನು ಕಲ್ಪಿಸುವುದು ಪ್ರಮಾಣಗುಣ ಪ್ರಾತಿನಿಧ್ಯದ ತಿರುಳಾಗಿದೆ. ಈ ಬಗೆಯ ಪ್ರಮಾಣಗುಣ ಪ್ರಾತಿನಿಧ್ಯ ವಿಧಾನವು ಜಾರಿಗೊಂಡರೆ ದೇಶದೊಳಗಿನ ಪ್ರತಿಯೊಂದು ವರ್ಗ ತನ್ನ ಮತಗಳಿಗೆ ತಕ್ಕಂತೆ ಶಾಸನಸಭೆಯಲ್ಲಿ ಸ್ಥಾನಗಳಿಸಿ ತನ್ನ ಅಲ್ಪಸಂಖ್ಯಾತ ಮತದಾರರ ಪ್ರಗತಿಯನ್ನು ಸಾಧಿಸಬಹುದಾಗಿದೆ. ಹೀಗಾಗಿ ಬಹುಸಂಖ್ಯಾತರನ್ನು ಓಲೈಸುವ ಬಹುಮತ ತತ್ವಾಧಾರಿತ ಪ್ರಾತಿನಿಧ್ಯದ ಬದಲು ಪ್ರಮಾಣಗುಣ ಪ್ರಾತಿನಿಧ್ಯಕ್ಕೆ ಮಿಲ್ಲನು ತನ್ನ ಚಿಂತನೆಯಲ್ಲಿ ಒಲವು ಹೊಂದಿದ್ದನು. ಪ್ರಮಾಣಗುಣ ಪ್ರಾತಿನಿಧ್ಯ ವಿಧಾನವನ್ನು ಥಾಮಸ್ ಹೇರ್ ಮೊದಲು ಪ್ರತಿಪಾದಿಸಿದನು. ಜೆ.ಎಸ್. ಮಿಲ್ ಇದನ್ನು ಜನಪ್ರಿಯಗೊಳಿಸಿದನು. ಈ ವಿಧಾನದ ಪ್ರತಿಪಾದಕದನ್ವಯ ದ್ವಿಪಕ್ಷ ಪದ್ಧತಿ ಅಸ್ತಿತ್ವದಲ್ಲಿರುವೆಡೆ ಬಹುಮತ ಗಳಿಸಿದ ರಾಜಕೀಯ ಪಕ್ಷ ಅಧಿಕಾರವನ್ನು ಗಳಿಸಿದರೆ ಬಹುಮತ ಗಳಿಸಲು ವಿಫಲವಾದ ಪಕ್ಷ ವಿರೋಧ ಪಕ್ಷವೆನಿಸಿಕೊಳ್ಳುತ್ತದೆ. ಅಧಿಕಾರದಲ್ಲಿರುವ ಆಡಳಿತ ಪಕ್ಷವು ತನ್ನ ಬೆಂಬಲಿಗರಿಗೆ ಮಾತ್ರ ಗಮನ ನೀಡಿ ವಿರೋಧ ಪಕ್ಷದ ಬೆಂಬಲಿಗರಾದ ಅಲ್ಪಸಂಖ್ಯಾತರನ್ನು ಕಡೆಗಣಿಸಬಹುದಾಗಿದೆ.
ಬಹುಮತ ತತ್ವದ ಅನುಸರಣೆಯಿಂದ ಕೆಲ ವರ್ಗಗಳು ಅವಕಾಶ ವಂಚಿತಗೊಳ್ಳುತ್ತವೆ ಎಂಬುದು ಅವರ ನಿಲುವಾಗಿತ್ತು. ಹೀಗಾಗಿ ಆಯಾ ಪಕ್ಷದ ಪ್ರಮಾಣವನ್ನು, ಅಂದರೆ ಮತಗಳಿಕೆ ಆಧರಿಸಿ ರಾಜಕೀಯ ಪಕ್ಷಗಳಿಗೆ ಪ್ರಾತಿನಿಧ್ಯ ಕಲ್ಪಿಸಿದರೆ ಪ್ರತಿ ಪಕ್ಷದ ಬೆಂಬಲಿಗರ ಹಿತಾಸಕ್ತಿಯನ್ನು ಕಾಪಾಡಬಹುದೆಂಬುದು ಪ್ರಮಾಣಗುಣ ಪ್ರಾತಿನಿಧ್ಯ ವಿಧಾನದ ಪ್ರತಿಪಾದಕರ ಅಭಿಪ್ರಾಯವಾಗಿತ್ತು. ಇನ್ನು ಮುಂದುವರೆದು ಪ್ರಮಾಣಗುಣ ಪ್ರಾತಿನಿಧ್ಯದ ಗುಣ ಅವಗುಣಗಳನ್ನು ನೋಡೋಣ. Merits and demerits of proportional representation. ಇದರ ಬಗ್ಗೆ ನೋಡೋದಾದರೆ, ಬಹುಮತ ತತ್ವದ ದೋಷಗಳ ನಿವಾರಣೆಗೆ ಪ್ರತಿಪಾದಿಸಲ್ಪಟ್ಟ ಪ್ರಮಾಣಗುಣ ಪ್ರಾತಿನಿಧ್ಯವು ತನ್ನದೇ ಆದ ಗುಣ ಅವಗುಣಗಳನ್ನು ಹೊಂದಿದೆ. ಈ ಮುಂದೆ ಪ್ರಮಾಣಗುಣ ಪ್ರಾತಿನಿಧ್ಯ ವಿಧಾನದ ಪ್ರಮುಖ ಅನುಕೂಲಗಳನ್ನು ನೋಡೋದಾದರೆ, ಅನುಕೂಲ 1, ದೇಶದ ಸರ್ವ ಪ್ರಜೆಗಳ ಪ್ರಾತಿನಿಧ್ಯದ ಸಾಧ್ಯತೆ. 2, ಬಹುಸಂಖ್ಯಾತರ ದಬ್ಬಾಳಿಕೆಯಿಂದ ಅಲ್ಪಸಂಖ್ಯಾತರಿಗೆ ರಕ್ಷಣೆ. 3, ಮತಕ್ಷೇತ್ರಗಳ ರಚನೆ ಅಥವಾ ಪುನರ್ರಚನೆಯ ಅಗತ್ಯವಿಲ್ಲದಿರುವುದು. 4, ಬಹುಮತ ತತ್ವದ ದೋಷಗಳನ್ನು ನಿವಾರಿಸಲು. ಪ್ರಸ್ತಾಪಿತ ಪ್ರಧಾನ ಗುಣಗಳನ್ನು ಮೈಗೂಡಿಸಿಕೊಂಡಿರುವ ಪ್ರಮಾಣಗುಣ ಪ್ರಾತಿನಿಧ್ಯ ವಿಧಾನವು ಈ ಮುಂದಿನ ಹಲವು ಅವಗುಣಗಳನ್ನು ಹೊಂದಿದೆ. ಅವಗುಣ 1, ಸಾಮಾಜಿಕ ವರ್ಗೀಕರಣವು ರಾಜಕೀಯ ವರ್ಗೀಕರಣವಾಗಿ ಪರಿವರ್ತನೆಗೊಳ್ಳುವ ಫಲವಾಗಿ ರಾಷ್ಟ್ರೀಯ ಏಕತೆ ಧಕ್ಕೆಗೊಳಗಾಗುತ್ತದೆ. 2, ಸಾಮಾನ್ಯ ಹಿತಾಸಕ್ತಿಯನ್ನು ಗುರುತಿಸಲು ಅಗತ್ಯವಾದ ಸಹಕಾರದ ಬದಲು ಸಂಘರ್ಷ ಕಂಡುಬರುತ್ತದೆ. 3, ರಾಜಕೀಯ ಪಕ್ಷಗಳು ರಾಷ್ಟ್ರೀಯ ಹಿತಾಸಕ್ತಿಯ ಬದಲು ತಮ್ಮ ವರ್ಗದ ಹಿತಾಸಕ್ತಿಗೆ ಆದ್ಯತೆ ನೀಡಲು ಮುಂದಾಗುವವು. 4, ಶಾಸಕಾಂಗದಲ್ಲಿ ಹಲವು ರಾಜಕೀಯ ಪಕ್ಷಗಳು ಪ್ರಾತಿನಿಧ್ಯದಿಂದ ಯಾವುದೇ ಒಂದು ರಾಜಕೀಯ ಪಕ್ಷವು ಬಹುಮತ ಪಡೆಯಲಾರದೆ ರಾಜಕೀಯ ಅಸ್ಥಿರತೆ ತಲೆದೂರಬಹುದು. ವಿಶಾಲ ಮತಕ್ಷೇತ್ರಗಳ ಪರಿಣಾಮ ಮತದಾರ ಮತ್ತು ಪ್ರತಿನಿಧಿಗಳ ನಡುವಿನ ಸಂಪರ್ಕ ಕಠಿಣವಾಗುವುದು ಎಂಬುದು ಇಷ್ಟು ಪ್ರಮಾಣಗುಣ ಪ್ರಾತಿನಿಧ್ಯ, ಪ್ರಪೋರ್ಷನಲ್ ರಿಪ್ರೆಸೆಂಟೇಷನ್, ಇದಕ್ಕೆ ಸಂಬಂಧಿಸಿದಂಥ 5 ಅಂಕದ ಪ್ರಶ್ನೆಗೆ ಅದರ ಟಿಪ್ಪಣಿ ಭಾಗದ ಪ್ರಶ್ನೆಗೆ ಸ್ವಾರಸ್ಯವಾದಂತಹ ಉತ್ತರವಾಗಿತ್ತು ಎನ್ನಬಹುದು. ಮುಂದುವರೆದು ಮತ್ತೆ 5 ಅಂಕದ ಪ್ರಶ್ನೆಯಲ್ಲಿ ಪ್ರಶ್ನೆ ನಂಬರ್ 4, ಕಾರ್ಯಾತ್ಮಕ ಪ್ರಾತಿನಿಧ್ಯ ಕುರಿತು ಟಿಪ್ಪಣಿ ಬರೆಯಿರಿ. ಇದ್ರ ಬಗ್ಗೆ ನೋಡೋದಾದರೆ ಉತ್ತರ, ವೃತ್ತಿಯ ಅಥವಾ ಕಾರ್ಯಾತ್ಮಕ ಪ್ರಾತಿನಿಧ್ಯ ವಿಧಾನ, method of occupational or functional representation. ಮೊದಲಿಗೆ ಕಾರ್ಯಾತ್ಮಕ ಪ್ರಾತಿನಿಧ್ಯದ ಅರ್ಥವನ್ನು ನೋಡೋದಾದರೆ, ಮೀನಿಂಗ್ ಆಫ್ ಫಂಕ್ಷನಲ್ ರಿಪ್ರೆಸೆಂಟೇಷನ್, ಇದ್ರ ಬಗ್ಗೆ ನೋಡೋದಾದರೆ, ಸರಳಾರ್ಥದಲ್ಲಿ ವೃತ್ತಿ ಅಥವಾ ಕಾರ್ಯಗಳ ಆರ್ಥಿಕ ಹಿತಾಸಕ್ತಿಗಳ ಪ್ರಾತಿನಿಧ್ಯವು ಕಾರ್ಯಾತ್ಮಕ ಪ್ರಾತಿನಿಧ್ಯ ವಿಧಾನವಾಗಿದೆ. ದೇಶವೊಂದರ ಶಾಸಕಾಂಗದಲ್ಲಿ ಜನರ ಪ್ರಾತಿನಿಧ್ಯವು ಭೌಗೋಳಿಕ ಮತಕ್ಷೇತ್ರದ ಬದಲು ವಿವಿಧ ವೃತ್ತಿ ಅಥವಾ ಕಾರ್ಯವನ್ನು ಆಧರಿಸಿರುವುದೇ ವಿಶಾಲಾರ್ಥದಲ್ಲಿ ಕಾರ್ಯಾತ್ಮಕ ಪ್ರಾತಿನಿಧ್ಯವೆನಿಸಿದೆ. ಸಾಮಾನ್ಯವಾಗಿ ನಗರಗಳಲ್ಲಿನ ಉದ್ಯಮಿಗಳು, ವ್ಯಾಪಾರಿಗಳು, ಕಾರ್ಮಿಕರು ಮತ್ತು ಗ್ರಾಮಗಳಲ್ಲಿನ ರೈತರು, ಸಣ್ಣ ವ್ಯಾಪಾರಿಗಳು, ಕರಕುಶಲ ಕರ್ಮಿಗಳು ಈ ವಿಧಾನದಡಿ ಶಾಸಕಾಂಗದಲ್ಲಿ ಪ್ರಾತಿನಿಧ್ಯ ಪಡೆಯಬಹುದಾಗಿದೆ. ಈ ಹಿನ್ನೆಲೆಯಲ್ಲಿ ಕಾರ್ಯಾತ್ಮಕ ಪ್ರಾತಿನಿಧ್ಯವನ್ನು ವೃತ್ತಿಪರ ಅಕ್ಯುಪೇಷನಲ್ ಪ್ರಾತಿನಿಧ್ಯ ಅಂತಲೂ ಕರೆಯಲಾಗುತ್ತದೆ. ಒಟ್ಟಾರೆ ದೇಶದ ಶಾಸಕಾಂಗವು ಸಮಾಜದಲ್ಲಿನ ವಿವಿಧ ವೃತ್ತಿಯ ಅಥವಾ ಕಾರ್ಯಗಳ ಆರ್ಥಿಕ ಹಿತಾಸಕ್ತಿಗಳನ್ನು ಪ್ರತಿನಿಧಿಸುವುದು ಕಾರ್ಯಾತ್ಮಕ ಪ್ರಾತಿನಿಧ್ಯದ ತಿರುಳಾಗಿದೆ. ಬ್ರಿಟನ್ನಿನ ಗಿಲ್ಡ್ ಸಮಾಜವಾದಿಗಳು ವ್ಯಕ್ತಿಯಾಧಾರಿತ ಕಾರ್ಯಾತ್ಮಕ ಪ್ರಾತಿನಿಧ್ಯದ ಬೆಳವಣಿಗೆಗೆ ಕಾರಣರಾದರು. ಆಸಕ್ತಿದಾಯಕ ಅಂಶವೇನೆಂದರೆ ಇಟಲಿಯ ಸರ್ವಾಧಿಕಾರಿ ಮುಸೊಲಿನಿ ಈ ಪ್ರಾತಿನಿಧ್ಯ ವಿಧಾನದ ಪ್ರಯೋಗಕ್ಕೆ ಆಸಕ್ತಿ ಹೊಂದಿ ವಿವಿಧ ಆರ್ಥಿಕ ಹಿತಾಸಕ್ತಿಗಳಿಗೆ ಪ್ರಾತಿನಿಧ್ಯವುಳ್ಳ ಕಾರ್ಪೊರೇಟರ್ ಚೇಂಬರ್ ಸ್ಥಾಪಿಸಿದನು. ಮುಂದುವರೆದು ಹೆಸರಾಂತ ರಾಜಕೀಯ ಸಿದ್ಧಾಂತ ಕೋಲ್ ನೈಜ ಪ್ರಜಾಪ್ರಭುತ್ವದ ಜಾರಿಗೆ ಶಾಸಕಾಂಗದಲ್ಲಿ ಸಮಾಜದ ವಿವಿಧ ವರ್ಗಗಳ ಆರ್ಥಿಕ ಹಿತಾಸಕ್ತಿಯ ಪ್ರಾತಿನಿಧ್ಯ ಅನಿವಾರ್ಯ ಎಂದು ಅಭಿಪ್ರಾಯಪಟ್ಟರು. ಹಾಗಾದರೆ ಈ ಮುಂದೆ ಕಾರ್ಯಾತ್ಮಕ ಪ್ರಾತಿನಿಧ್ಯದ ಗುಣ ಅವಗುಣಗಳು, merits and demerits of functional representation, ಇದ್ರ ಬಗ್ಗೆ ನೋಡೋದಾದರೆ, ಇತರ ಪ್ರಾತಿನಿಧ್ಯ ವಿಧಾನಗಳಂತೆ ಕಾರ್ಯಾತ್ಮಕ ಪ್ರಾತಿನಿಧ್ಯ ವಿಧಾನವು ತನ್ನದೇ ಆದ ಗುಣ ಅವಗುಣಗಳನ್ನು ಮೈಗೂಡಿಸಿಕೊಂಡಿದೆ. ಈ ಮುಂದೆ ಕಾರ್ಯಾತ್ಮಕ ಪ್ರಾತಿನಿಧ್ಯದ ಪ್ರಧಾನ ಅನುಕೂಲಗಳನ್ನು ನೋಡೋದಾದರೆ, ಅನುಕೂಲ 1, ಸಾಮಾನ್ಯ ಪ್ರಜೆಗಳಿಗಿಂತ ಭಿನ್ನವಾದ ಆರ್ಥಿಕ ವರ್ಗಗಳ ಹಿತಾಸಕ್ತಿಗೆ ಆದ್ಯತೆ. 2, ದೇಶದ ಆರ್ಥಿಕ ಅಭಿವೃದ್ಧಿಗೆ ಪೂರಕ. 3, ತಾಂತ್ರಿಕ ಸವಾಲುಗಳಿಗೆ ಸಮರ್ಪಕ ಪರಿಹಾರಗಳ ಸಾಧ್ಯತೆ. 4, ಅನಾವಶ್ಯಕ ಚರ್ಚೆಗಳಿಗೆ ಕಡಿವಾಣ. ಪ್ರಸ್ತಾಪಿತ ಗುಣಗಳನ್ನು ಹೊಂದಿರುವ ಕಾರ್ಯಾತ್ಮಕ ಪ್ರಾತಿನಿಧ್ಯವು ವಿವಿಧ ದೋಷಗಳಿಂದ ಕೂಡಿದೆ. ಆರ್ಥಿಕ ಹಿತಾಸಕ್ತಿಯನ್ನು ರಕ್ಷಿಸುವ ಕಾರ್ಯಾತ್ಮಕ ಪ್ರಾತಿನಿಧ್ಯವು ವಿಧಾನವು ಕೆಳಗಿನ ದೋಷಗಳ ಹಿನ್ನೆಲೆಯಲ್ಲಿ ವಿಮರ್ಶಿಸಲ್ಪಟ್ಟಿದೆ. ದೋಷ 1, ತಮ್ಮ ವೃತ್ತಿಯ ಹಿತಾಸಕ್ತಿಗಳಿಗೆ ಆದ್ಯತೆ ನೀಡುವ ಪ್ರತಿನಿಧಿಗಳು ದೇಶದ ಸಾಮಾನ್ಯ ಸ್ವರೂಪವುಳ್ಳ ಸಂಗತಿಗಳನ್ನು ನಿರ್ಲಕ್ಷಿಸುವ ಸಾಧ್ಯತೆ. 2, ಬಹು ರಾಜಕೀಯ ಪಕ್ಷಗಳಿಗೆ ಕಾರಣವಾಗಿ ರಾಜಕೀಯ ಅಸ್ಥಿರತೆ ತಲೆದೋರುವುದು. 3, ವೃತ್ತಿಪರ ಗುಂಪುಗಳ ಪರಸ್ಪರ ಮೇಲಾಟಗಳಿಂದ ಸರ್ಕಾರವು ಆಡಳಿತಾತ್ಮಕ ಬಿಕ್ಕಟ್ಟಿಗೆ ಸಿಲುಕುವುದು. ಉದಾಹರಣೆ, ಉದ್ಯಮಿಗಳಿಗೆ ಪೂರಕವಾದ ನಿರ್ಧಾರ ಕೈಗೊಳ್ಳಲು ಸರ್ಕಾರ ಮುಂದಾದಾಗ ವ್ಯಾಪಾರಿಗಳು ಅಥವಾ ರೈತರು ಅದನ್ನು ವಿರೋಧಿಸಿ ಬಿಕ್ಕಟ್ಟು ಸೃಷ್ಟಿಸುವುದು. 4, ಸಮಾಜದಲ್ಲಿ ಅಸಂಖ್ಯ ವೃತ್ತಿಗಳಿದ್ದು ಎಲ್ಲ ವೃತ್ತಿ ಅಥವಾ ಕಾರ್ಯ ನಿರ್ವಹಿಸುವ ಗುಂಪುಗಳಿಗೆ ಪ್ರಾತಿನಿಧ್ಯ ನೀಡುವ ಸಾಧ್ಯತೆ ವಿರಳವಾಗಿದ್ದುದು ಎಂಬುದು. ಇಷ್ಟು ಫಂಕ್ಷನಲ್ ರಿಪ್ರೆಸೆಂಟೇಷನ್, ಕಾರ್ಯಾತ್ಮಕ ವಿಧಾನದ ಕುರಿತು ಟಿಪ್ಪಣಿ ಬರೆಯುವಂಥ ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳ್ತಾ, ಮತ್ತು ಈ ಅಧ್ಯಾಯದ ಅಷ್ಟು ಅಧ್ಯಾಯಗಳನ್ನ ಎರಡು ಭಾಗಗಳಲ್ಲಿ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೀನಿ. ಇದೇ ರೀತಿ ಮುಂದಿನ ಕ್ಲಾಸಲ್ಲಿ ಮತ್ತೆ ಮುಂದಿನ ಅಧ್ಯಾಯಗಳನ್ನ ಡಿಸ್ಕಷನ್ ಮಾಡಿರ್ತೀನಿ ಅಂತ ಹೇಳ್ತಾ, ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.